ಶಿಕ್ಷಣದ ಗುರಿ ಕೇವಲ ಅಂಕಗಳಿಗೆ, ರ್ಯಾಂಕ್ಗಳಿಗೆ ಸೀಮಿತವಾಗಬಾರದು. ಅದರ ಜೊತೆಯಲ್ಲಿ ಆದರ್ಶ ವ್ಯಕ್ತಿಗಳಿಗಾಗಿ ಶಿಕ್ಷಣದ ಗುರಿ ಕೇವಲ ಅಂಕಗಳಿಗೆ, ರ್ಯಾಂಕ್ಗಳಿಗೆ ಸೀಮಿತವಾಗಬಾರದು. ಅದರ ಜೊತೆಯಲ್ಲಿ ಆದರ್ಶ ವ್ಯಕ್ತಿಗಳಾಗಿ ಸಮಾಜಕ್ಕೆ ಮತ್ತು ದೇಶಕ್ಕೆ ಅಮೂಲ್ಯ ಸಂಪತ್ತಾಗಿ ಪರಿವರ್ತನೆಯಾಗಬೇಕು. ಈ ರೀತಿಯಲ್ಲಿ ಮಾರ್ಪಾಡು ಮಾಡುವವರು ಮತ್ತು ಹೊಂದುವವರು ನಿಜವಾದ ದೇಶಪ್ರೇಮಿಗಳು ಎಂದು ಕರ್ನಾಟಕ ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಅಭಿಪ್ರಾಯಪಟ್ಟಿದ್ದಾರೆ. ಉಮ್ಮತ್ ಒನ್ ಕೊಡಗು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಗರದ ಮಹದೇವಪೇಟೆಯಲ್ಲಿ ಸಮುದಾಯ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಣದ ಸಂಪರ್ಕದ ಕೊಂಡಿಯಾಗಿರುವ ಉಮ್ಮತ್ ಒನ್ ಕೊಡಗು ಚಾರಿಟೇಬಲ್ ಟ್ರಸ್ಟ್ನ ದೊಡ್ಡ ಉದ್ದೇಶ ಯಶಸ್ವಿಯಾಗಲಿದೆ ಎಂದು ಹಾರೈಸಿದರು. ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರ ಸರ್ವ ಜನಾಂಗದವರಿಗೆ ಪ್ರಯೋಜನ ಆಗಬೇಕು. ಈ ಸಂಸ್ಥೆ ಇತರರಿಗೆ ಪ್ರೇರಣೆಯಾಗಬೇಕು. ಸರ್ಕಾರದಿಂದ ಯಾವುದೇ ಸಂದರ್ಭದಲ್ಲಿ ಸಹಕಾರ ಸಿಗಲಿದೆ ಎಂದು ಅವರು ತಿಳಿಸಿದರು. ಉತ್ತಮ ಸಮಾಜ ದೇಶಕ್ಕೆ ಅಗತ್ಯ. ಯುವ ಜನತೆ ಶಿಕ್ಷಣದ ಮೂಲಕ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು ಮತ್ತು ಪ್ರೀತಿ ವಿಶ್ವಾಸ ಸಂಪಾದಿಸಬೇಕು. ಸಮಾಜ ಕಟ್ಟುವುದಕ್ಕಾಗಿ ಯುವ ಜನಾಂಗವನ್ನು ಬೆಳೆಸಬೇಕೇ ಹೊರತು ದುಃಖ ಸೃಷ್ಟಿಗಾಗಿ ಅಲ್ಲ. ಯುವಕರಲ್ಲಿ ಸಕಾರಾತ್ಮಕ ಚಿಂತನೆ ಬರುವಂತೆ ನೋಡಿಕೊಳ್ಳಬೇಕು. ಆಗ ಮಾತ್ರ ನಾವು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಲು ಸಾಧ್ಯ. ಶಿಕ್ಷಣದ ಮೂಲಕ ಒಬ್ಬ ಅಧಿಕಾರಿಯನ್ನು ನೀಡುವುದರ ಜೊತೆಗೆ ಒಬ್ಬ ಉತ್ತಮ ಜನಪ್ರತಿನಿಧಿಯನ್ನು ಕೂಡ ನೀಡುವ ಅನಿವಾರ್ಯತೆ ಇದೆ ಎಂದು ಯು ಟಿ ಖಾದರ್ ತಿಳಿಸಿದರು.
ಸರ್ ಸರ್ ಈ ಕಡೆ ನಿಲ್ಲಿ.
ಕೊಡಗಿನ ಸರ್ವ ಜನರು ಕೂಡ ಸೇರಿಕೊಂಡು ಬಶೀರ್ ಅವರ ಅಧ್ಯಕ್ಷತೆಯಲ್ಲಿ ಉತ್ತಮವಾದ ಸಮಿತಿ ಮುಖಾಂತರ ಉಮ್ಮತ್ ಒನ್ ಕೊಡಗು ಎಂಬ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿ ಅದರ ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡ್ತಿರೋದು ನನಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಉಮ್ಮತ್ ಒನ್ ಕೊಡಗಿನ ಮುಖ್ಯ ಉದ್ದೇಶ ಏನಿದೆ, ಅದು ಎಜುಕೇಷನ್, ಕ್ಯಾರಿಯರ್ ಗೈಡೆನ್ಸ್ ಹಾಗೂ ಹಾರ್ಮೋನಿ ಮತ್ತು ಚಾರಿಟಿ. ಇದೆಲ್ಲವೂ ಕೂಡ ಈ ಸಮಾಜಕ್ಕೆ ಮತ್ತು ದೇಶಕ್ಕೆ ಕೊಡುವಂಥ ದೊಡ್ಡ ಮಟ್ಟದ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಜವಾದ ದೇಶ ಪ್ರೇಮಿಗಳು ಯಾರಂತ ಹೇಳಿದರೆ, ಮಾರ್ಗದ ಬದಿಯಲ್ಲಿ ಮೈಕ್ ಹಿಡಿದು ಯಾರಿಗಾದ್ರೂ ನಾಲ್ಕು ಬೈದರೆ ಅದು ದೇಶ ಪ್ರೇಮಿ ಆಗುವುದಿಲ್ಲ. ನಿಜವಾದ ದೇಶ ಪ್ರೇಮಿ ಯಾರಂತ ಹೇಳಿದರೆ ಈ ರೀತಿಯ ಸಂಘ ಸಂಸ್ಥೆ ಪ್ರಾರಂಭ ಮಾಡಿ ಸಮಾಜದ ವಿದ್ಯಾರ್ಥಿಗಳನ್ನು ಅತ್ಯಂತ ವಿದ್ಯಾರ್ಥಿ ಸಮುದಾಯ ನಿರ್ಮಾಣ ಮಾಡಿ ಆ ವಿದ್ಯಾರ್ಥಿಗಳನ್ನು ಅವರ ತಂದೆ ತಾಯಂದರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಈ ದೇಶ ಸಂಪತ್ತಾಗಿ ಮಾರ್ಪಡಿಸ್ತಾರಲ್ಲ, ಅವರು ನಿಜವಾದ ದೇಶ ಪ್ರೇಮಿಗಳಂತ ಹೇಳಲಿಕ್ಕೆ. ಯಾಕಂತ ಹೇಳಿದರೆ ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರ್ಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಶಾಸಕರು ಮತ್ತು ಮಂತ್ರಿಗಳು ವಿಧಾನಸಭೆಯಲ್ಲಿ ಕೂತ್ಕೊಂಡವರು ಬಲಿಷ್ಠರಾದರೆ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವಂಥ ಸಂಸದರು ಮತ್ತು ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳುವಂಥ ಮಂತ್ರಿಗಳು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ I A S ಅಧಿಕಾರಿಗಳು ಮತ್ತು ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂಥ ವ್ಯಾಪಾರಸ್ಥರು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಅದು ಕ್ಲಾಸ್ ರೂಮಲ್ಲಿ ಕಲಿಯುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪ್ಲೇ ಗ್ರೌಂಡಲ್ಲಿ ಆಡುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವರು ಬಲಿಷ್ಠ ಆದರೆ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಪೂರಕವಾಗುವಂಥ ಎಲ್ಲ ವ್ಯವಸ್ಥೆಯನ್ನು ಉಮ್ಮತ್ತನ್ನು ಕೊಡುಗೆ ಇವತ್ತು ಮಾಡ್ತಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ನಾನು ಸಂತೋಷ ಪಡ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ಎಜುಕೇಷನ್ ಕ್ಯಾರಿಯರ್ ಗೈಡೆನ್ಸ್ ಜೊತೆಯಲ್ಲಿ ಚಾರಿಟಿ ಜೊತೆಯಲ್ಲಿ ಒಂದು ಸಂಪರ್ಕದ ಕೊಂಡಿಯಾಗಿ ಇವತ್ತು ಕೆಲಸ ನಿರ್ವಹಿಸುವಂಥ ದೊಡ್ಡ ಮಟ್ಟದ ಉದ್ದೇಶ ಬಹುಶಃ ಅತ್ಯಂತ ಯಶಸ್ವಿ ಆಗಲಿ. ಇದು ಈ ಕೊಡಗಿನ ಒಂದು ಸರ್ವ ಜನರಿಗೂ ಕೂಡ ಪ್ರಯೋಜನ ಆಗುವಂಥದ್ದು. ಮತ್ತು ಈ ಒಂದು ಸಂಸ್ಥೆಯನ್ನು ನೋಡಿ ಬೇರೆಯವರು ಈ ರೀತಿಯ ಸಂಸ್ಥೆಯನ್ನು ಬೇರೆ ಕಡೆ ಪ್ರಾರಂಭ ಮಾಡಲಿಕ್ಕೆ ಅವ್ರಿಗೆ ದೊಡ್ಡ ಮಟ್ಟದ ಪ್ರೇರಣೆ ಮಾಡಲ್ ಮಾಡಲ್ ಮತ್ತು ಒಂದು ಇನ್ಸ್ಪಿರೇಷನ್ ಆಗುವಂಥ ಒಂದು ಸಂಸ್ಥೆ ಕೂಡ ಆಗ್ತದೆ ಎಂಬ ನನಗೆ ವಿಶ್ವಾಸ ಇದೆ. ಇಂದಿನ ಕಾಲದಲ್ಲಿದ್ದು ನೀವು ಅವರಿಗೆ ಮೀನು ತೆಗೆದು ಒಮ್ಮೆ ಕೊಟ್ಟರೆ ಬರೀ ಮೀನು ಒಮ್ಮೆ ಮಾತ್ರ ತಿಂತಾರಂತೆ. ಈಗ ಮತ್ತೇನು ಬಂದಿದೆ ಅಂತ ಹೇಳಿದರೆ ಮೀನು ಒಮ್ಮೆ ತೆಗೆದು ಕೊಡುವುದು ಮಾತ್ರ ಅಲ್ಲ, ಮೀನು ಹಿಡಿಲಿಕ್ಕೆ ಕಲಿಸಿದರೆ ಅವನಿಗೆ ಯಾವಾಗ ಹಸಿವಾಗ್ತದೆ ಆವಾಗ ಹೋಗಿ ಮೀನು ಹಿಡಿದು ಅವನದನ್ನು ತೆಕ್ಕೊಂಡು ತಿನ್ಬೋದಂತೇಳಿ. ಈಗ ಈ ಒಂದು ಸಂಸ್ಥೆ ಏನಂತ ಹೇಳಿದರೆ ಅದು ಮೀನು ತಿನ್ನಲಿಕ್ಕೆ ಮಾತ್ರ ಅಲ್ಲ ಅಥವಾ ಮೀನು ಹಿಡಿಲಿಕ್ಕೆ ಮಾತ್ರ ಅಲ್ಲ, ಮೀನು ಎಲ್ಲಿ ಸಿಗ್ತಂತೇಳಿ ತೋರಿಸುವಂಥ ಕೆಲಸವನ್ನು ಉಮ್ಮತ್ತನ್ನು ಕೊಡುಗೆ ಇವತ್ತು ಮಾಡ್ತದೆ. ಆದ ಕಾರಣ ಇದು ಅತ್ಯಂತ ಯಶಸ್ವಿ ಆಗಲಿ. ಅದೇ ರೀತಿ ಹಾರ್ಮೋನಿಗೆ ಸಂಬಂಧಪಟ್ಟಾಗೆ ದೊಡ್ಡ ಮಟ್ಟದ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಮ್ಮ ಸಮಾಜಕ್ಕೆ ಮತ್ತು ದೇಶಕ್ಕೆ ಇದು ಅತಿ ಅಗತ್ಯವಾಗಿದೆ. ಯುವ ಶಕ್ತಿಗಳು, ಯುವಕರು ಮತ್ತು ಯುವ ಜನಾಂಗ ಇವರು ಅತ್ಯಂತ ಸಕ್ರಿಯವಾಗಿ ಬೆಳೆಸಿಕೊಳ್ಳುವಂಥ ಒಂದು ಅವಕಾಶ ಕೂಡ ಇವತ್ತು ಆಗಬೇಕು. ಅದು ನಿಮ್ಮಿಂದ ಈ ನೀವು ಬಹಳಷ್ಟು ದೊಡ್ಡ ಚೆನ್ನಾಗಿರುವಂತಹ ಒಂದು ಕೌನ್ಸಿಲಿಂಗ್ ಸೆಂಟ್ರನ್ನು ಕೂಡ ಒಂದು ಲೆಕ್ಚರ್ ಹಾಲ್ ಕೂಡ ಮಾಡಿದ್ದೀರಿ.
ಆಗಿಂದಾಗೆ ಸೌಹಾರ್ದತೆಯ ಬಗ್ಗೆ, ಪ್ರೀತಿ ವಿಶ್ವಾಸದ ಬಗ್ಗೆ ಮತ್ತು ಒಂದು ವ್ಯಕ್ತಿಯ ಮತ್ತು ಯುವ ಜನಾಂಗದ ವ್ಯಕ್ತಿತ್ವದ ಬಗ್ಗೆ ಅವರಿಗೆ ಟ್ರೈನಿಂಗ್ ಕೊಡೋದು ಅತಿ ಅಗತ್ಯ. ಯಾಕಂತ ಹೇಳಿದರೆ ಈಗೆಲ್ಲ ಫಾಸ್ಟ್ ಫುಡ್ ಊಟ ಮಾಡಿ ಎಲ್ಲ ಫಾಸ್ಟ್ ಫಾಸ್ಟ್ ಆಗಿದೆ, ಅರ್ಜೆಂಟ್ ಪುರ್ಸೊತ್ತಿಲ್ಲ, ಹಾಗೆ ಕೋಪ ಜಾಸ್ತಿ, ಅರ್ಜೆಂಟ್ ಆಗಬೇಕು, ಕೆಲಸ ಸ್ಟಡಿದ ಕೆಲಸ ಆದ ತಕ್ಷಣ ಸಾರಿ ಕಲಿತ ತಕ್ಷಣ ಕೆಲಸ ಅಲ್ಲ, ದುಡ್ಡು ಸಂಬಳ ಎಷ್ಟು ಸಿಕ್ಕಂತ ನೋಡಬೇಕು. ಇದರಿಂದಾಗಿ ಎಲ್ಲವೂ ಕೂಡ ಇವತ್ತು ಒಂದು ಗೊಂದಲಮಯದ ಒಂದು ವಾತಾವರಣ ಇರ್ತದೆ. ಅದಕ್ಕೆ ನಮ್ಮ ಯುವ ಜನಾಂಗ ಶಕ್ತಿಯನ್ನು ಅತ್ಯಂತ ಸತ್ವಾಗಿ ಬೆಳೆಸಿಕೊಂಡು ಅವರ ಶಿಕ್ಷಣ ಜೊತೆಯಲ್ಲಿ ಅವರ ವ್ಯಕ್ತಿತ್ವ ಮೂಡಿಸಲಿಕ್ಕೆ ಬೇಕಾಗುವಂತಹ ಒಂದು ಪರ್ಸನಾಲಿಟಿ ಟ್ರೈನಿಂಗ್ ಕೋರ್ಸನ್ನು ಕೂಡ ಖಂಡಿತವಾಗಿ ತಾವು ಮಾಡಿದರೆ ಇದು ಬಹಳಷ್ಟು ಜನರಿಗೆ ಇದು ಪ್ರಯೋಜನ ಖಂಡಿತವಾಗಿ ಇವತ್ತು ಆಗ್ತದೆ. ನಾವೆಲ್ಲ ಯುವ ಜನಾಂಗವನ್ನು ಸಮಾಜ ಕಟ್ಟುವವರನ್ನು ಮಾಡಬೇಕು ಹೊರತು ಸಮಾಜದಲ್ಲಿ ಬಿಕ್ಕಟ್ಟನ್ನು ಸೃಷ್ಟಿಸುವಂತ ಆಗಬಾರ್ದು. ಯುವ ಜನತೆಗೆ ಯಾವಾಗಲೂ ಕೂಡ ಸಕಾರಾತ್ಮಕವಾದ ಚಿಂತನೆ ಅಲ್ಲದೆ ನಕಾರಾತ್ಮಕವಾದ ಚಿಂತನೆ ಕೂಡ ಬರ್ಲಿಕ್ಕೆ ಅವಕಾಶ ನಾವು ಇವತ್ತು ಕೊಡಬಾರ್ದು. ಅಲ್ಟಿಮೇಟ್ಲಿ ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂಥ ಶಕ್ತಿ ಬರಬೇಕು ಹೊರತು ಸಮಸ್ಯೆ ಬಂದಾಗ ಸಮಸ್ಯೆ ಸಮಸ್ಯೆ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂತಹ ಮನೋಭಾವ ಬರದ ರೀತಿ ನಾವು ಇಟ್ಕೊಳ್ಬೇಕು. ಅದಕ್ಕಾಗಿ ಅವ you should be a part of the solution, not of the part of the problem. ಆದ ಕಾರಣ ಈ ರೀತಿಯ ಎಲ್ಲ ಒಂದು ಕೆಲಸ ಕಾರ್ಯಗಳು ನಮ್ಮ ಯುವ ಜನಾಂಗಕ್ಕೆ ಅತ್ಯಂತ ಸದ್ಬಳಸಿಕೊಂಡು ಬಂದರೆ ದೊಡ್ಡ ಮಟ್ಟದ ಶಕ್ತಿ ನಮ್ಮ ಇಡೀ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ಸಮಾಜಕ್ಕೆ ಮಾತ್ರ, ಇಡೀ ಕೊಡಗಿಗೆ ಸರ್ವಧರ್ಮದ ಜನರು ಕೂಡ ಇತ್ತು ಇದಾಗ್ತದೆ. ಅದಕ್ಕಾಗಿ ಸಮಾಜದಲ್ಲಿ ಸೌಹಾರ್ದವನ್ನು ಬೆಸೆಯುವಂಥ ಸೌಹಾರ್ದ ಒಂದು ಕೊಂಡಿಯಾಗಿ ಕೂಡ ಉಮ್ಮತ್ತು ಕಾರ್ಯನಿರ್ವಹಿಸ್ತದೆ. ಇದಕ್ಕೆ ನಮ್ಮ ಎಲ್ಲ ಹಿರಿಯರ, ಬಹುಶಃ ನಮ್ಮ ಮಾಜಿ ಶಾಸಕ ಕೆ ಎಂ ಇಬ್ರಾಹಿಂ ಅವರು ಮೊನ್ನೆ ಇವತ್ತು ಫೋನ್ ಮಾಡಿ ಬರಲೇ ಬೇಕಂತ ಹೇಳಿದರು. ನಾನು ಕೂಡ ಬರೋ ಪರಿಸ್ಥಿತಿ ಇಲ್ಲ. ನಾನು ಬಂದು ಇನ್ನು ಮುಟ್ಟಿ ಎರಡೂವರೆ ಗಂಟೆ ರಾತ್ರಿಗೆ ಬೆಂಗಳೂರಿಗೆ ಹೋಗಿ, ಶಿವಮೊಗ್ಗ ಹೋಗಿ, ಜಯನಗರ ಹೋಗಿ ನನ್ನ ಕ್ಷೇತ್ರ ಕಾರ್ಯಕ್ರಮ ಮುಗಿಸುವಾಗ ಎರಡೂವರೆ ಗಂಟೆ ಹಾಗೆ ಉತ್ತಮವಾದ ಕಾರ್ಯಕ್ರಮ ಅಂತ ಹೇಳಿಕೊಂಡು ಬಂದು ಮತ್ತೆ ನನ್ನ ಕ್ಷೇತ್ರದ ಕಾರ್ಯಕ್ರಮ ಈಗ ಅಟೆಂಡ್ ಆಗಬೇಕು ಹನ್ನೆರಡು ಗಂಟೆ ನಂತರ ಆಫ್ಟರ್ ಟ್ವೆಲ್ ಟ್ವೆಲ್ ತರ್ಟಿ ಅದು ಅಲ್ಲಿ ಸ್ಟಾರ್ಟ್ ಮತ್ತೆ.
We are grateful. Thank you.
ಅದಕ್ಕಾಗಿ ಬೇಗ ಬಂದು ಹೋಗ್ತಂತ ನಾನು ಕೂಡ ಹೇಳಿದೆ.
Thank you, sir.
ಅದು ಅತ್ಯಂತ ಸಂತೋಷ ಆಗ್ತಿದೆ. ಎಲ್ಲ ನಮ್ಮ ಗಣ್ಯಾತಿ ಗಣ್ಯಾತಿ ಬಹಳಷ್ಟು ಜನ ಬಂದಿದ್ದಾರೆ. ಇವರೆಲ್ಲರೂ ಇರುವವರು ಒಂದಲ್ಲ ಒಂದು ರೀತಿಯಿಂದ ಸಮಾಜಕ್ಕೆ ಸೇವೆ ಮಾಡಿದಂಥ ಹಿರಿಯರಿದ್ದಾರೆ. ನಾನು ಹೆಸರು ಹೇಳಿದ ಜಿಯೋ ಇದ್ದಾರೆ, ಬಹಳಷ್ಟು ಇದೆ. ಎಲ್ಲರೂ ಒಂದಲ್ಲ ಒಂದು ರೀತಿ ಸೋಷಲ್ ರಫೀಕ್ ಅವರು, ಸೋಷಲ್ ನಮ್ಮ ಇವರು ಇಲಿಯಾಸ್, ನಾನೆಲ್ಲ ಸಣ್ಣದಿರುವಾಗ ಇರೋ ಜೊತೆ ಇದ್ದವನು, ಈಗ ಬ್ಯುಸಿ. ಸಣ್ಣದಿರುವಾಗ ನಾನು ಕಾಲೇಜ್ ಸ್ಟೂಡೆಂಟ್ ಇದ್ದಾಗ ರಫೀಕ್ ಇರಲಿ, ನಮ್ಮ ರಿಯಾಜ್ ಇರಲಿ, ಉಮರ್ ಯು ಎಚ್ ಇರಲಿ, ಮೊಹಮ್ಮದ್ ಉಮರ್ ಅಲಿ ಇರಲಿ, ನಾನು ಸಮ ಸಕ್ರಿಯವಾಗಿ ಈ ರೀತಿ ಬೇರೆ ಬೇರೆ ಕೆಲಸದಲ್ಲಿ ನಾನು ತೊಡಗಿಕೊಂಡು ಇದ್ದವನು. ಆದ ಕಾರಣ ಅದಕ್ಕಾಗಿ ನಾನು ಸ್ವಲ್ಪ ಮಾಹಿತಿ ಇತ್ತು, ಯಾವ ರೀತಿ ಹಿಂದೆ ಹೇಗಿತ್ತು, ಈಗ ಹೇಗಿತ್ತು, ತಾವು.
ನಂತರ ಕಾವೇರಿ ಹಾಲ್ನಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಅವರು, ಉಮ್ಮತ್ ಒನ್ ಕೊಡಗು ಸಂಸ್ಥೆ ಸಮಾಜಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದೆ. ಸಂಸ್ಥೆಯ ಪ್ರತಿಯೊಬ್ಬರೂ ಒಗ್ಗಟ್ಟಿನಿಂದ ಇರಬೇಕು. ಜಾತಿ, ಧರ್ಮ, ಭೇದ ಭಾವವಿಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಸಂಸ್ಥೆಯೊಂದಿಗೆ ತಾವು ಇರುವುದಾಗಿ ಭರವಸೆ ನೀಡಿದರು. ಶಿಕ್ಷಣದ ಮೂಲಕ ಉತ್ತಮ ಬದಲಾವಣೆ ತರಲು ಸಾಧ್ಯ. ಹೆಣ್ಣು ಮಕ್ಕಳು ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ಅವರು ತಿಳಿಸಿದರು.
ಆ ಯೋಚನೆ ನಿಮಗಿಲ್ಲ, ನಮಗೆ. ನಾವು ಯಾರಾದ್ರು ಇಲ್ಲಿ ನಮ್ಮ ಹಂಸರವರೇ, ನಮ್ಮ ಯಾಕೂಬಣ್ಣ ಐತೆ, ಇವೆಲ್ಲ ನಮ್ಮ ರಾಜ ಇಸ್ಮಾಯಿಲ್ ಅವರೇ, ಎಲ್ಲರೂ ನಾವೇನು ಯಾರಿಗಾರ ಒಬ್ರು ಸಹಾಯ ಮಾಡ್ತೀವಿ ಅಂತಂದ್ರೆ ನೆಕ್ಸ್ಟ್ ನಮ್ಮ ಜೊತೆಲಿ ಇರ್ತಾರೋ ಇಲ್ವೋ, ಅವ್ರು ನಮ್ಗೆ ಓಟ್ ಹಾಕ್ತಾರೋ ಇಲ್ವೋ ಅಂತ ನಮ್ಮ ಲೆಕ್ಕಾಚಾರ. ಮಾತ್ರ ಚಾರಿಟಬಲ್ ಸಂಸ್ಥೆಗಳಿಗೆ ಆ ಸ- ಆ- ಆ ಯೋಚನೆ ಇಲ್ಲ. ನಿಮ್ಮ ಯೋಚನೆ ಏನು ಅಂತಂದ್ರೆ ಸಮಾಜ ಒಳ್ಳೇದಾಗಬೇಕು, ಮುಂದೆ ಬರಬೇಕು, ವಿದ್ಯಾಭ್ಯಾಸ ಮುಖಾಂತರ ಇರ್ಬೋದು, ಇಲ್ಲಾಂದ್ರೆ ಡೈರೆಕ್ಷನ್ಸ್ ಕೊಡ್ಬೇಕಂತ ಸಂದರ್ಭದಲ್ಲಿ ಅವರು ಒಂದು ಒಳ್ಳೆಯ ಸ್ಥಾನಕ್ಕೆ ತಲುಪಂತ ಸಂದರ್ಭದಲ್ಲಿ ವಾಪಸ್ ಸಮಾಜಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಆ, ಈ ಈ ಚಾರಿಟಬಲ್ ಟ್ರಸ್ಟ್ಗಳನ್ನ ಒಂದು ರೀತಿಲಿ ಒಂದು ಆ, ಒಂದು- ಒಂದು ಗೈಡ್, ಒಂದು ಮಾರ್ಗದರ್ಶಿ. ನನ್ಗೆ ಗೊತ್ತಿರಂಗೆ ಕಷ್ಟದಲ್ಲಿರೋಂಥ ಮಕ್ಕಳಿರ್ಬೋದು, ವಿದ್ಯಾಭ್ಯಾಸ ಅಂತ ಸಂದರ್ಭದಲ್ಲಿ ಇರ್ಬೋದು, ಇಲ್ಲಾಂದ್ರೆ ಹೆಲ್ತಲ್ಲಿ ಇರ್ಬೋದು, ಇಲ್ಲಾಂದ್ರೆ ಬೇರೆ ರೀತಿಲಿ ಇರ್ಬೋದು. ಆ ಸಣ್ಣದಾಗಿ ಒಂದು ಸಹಾಯಧನ ಅವತ್ತಿನ ತಲುಪಿದ್ರೆ ಅವ್ರು ನಿರಂತರವಾಗಿ ನಿಮ್ಮ ಸಮಸ್ಯೆನ ನೆನೆಸ್ಕೋತಾರೆ. ನೀವು ಹೇಳ್ದಂಗೆ ದೇವ್ರಿಗೆ ಪೂಜೆ ಮಾಡ್ತೀವಿ, ಒಂದು ರೀತಿಲಿ ಕಷ್ಟದಲ್ಲಿ ನಾವು ಕೈ ಜೋಡಿಸಿದ್ರೆ ಅವರು ನಮ್ಮ ಸಮಸ್ಯೆಗಳಿರ್ಬೋದು, ದಾನ ಅಂತ ವ್ಯಕ್ತಿಗಳು ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ನಿಮಗೆ ದೇವ್ರಂತ ನೋಡ್ಕೋತಾರೆ. ಮಾತ್ರ ನನಗೆ ಗೊತ್ತಿರಂಗೆ ನೀವು ಎಷ್ಟೇ ದುಡ್ಡು ಕಶ ಅಂದರೆ ಸೇರಿಸ್ಕೊಳ್ಳಿ, ಎಷ್ಟೇ ದುಡ್ಡು ಜೋಡಿಸ್ಕೊಳ್ಳಿ, ಸಾರ್ವಜನಿಕ ಸೇವೆಗೆ ಎಷ್ಟೂ ಸಾಲೋದಿಲ್ಲ. ನನ್ಗೆ ಗೊತ್ತಿರಂಗೆ ನಿಮಗೆ ನನ್ನ ಕಡೆಯಿಂದ ಒಂದು ಪ ಮಗು ವರ್ಷ ವರ್ಷಕ್ಕೆ ನನಗಿಂದ ನಿಮ್ಗೆ ಕೈ ಜೋಡಿಸ್ತೀನಿ. ಅದೇನು ಖರ್ಚಾಗುತ್ತೆ ಹೇಳಿ, ನಾನು ನಿಮಗೆ ಒಬ್ಬ ಮಗುಗೆ ಅದರಲ್ಲಿ ನಮ್ಮ ಅದರಲ್ಲಿ ನಮ್ಮ ರಾಜಕೀಯಕ್ಕೆ ಸೇರ್ಸ್ಕೊಳಕ್ ಹೋಗ್ಬೇಡಿ, ಅದು ನಿಮಗೆ ವಹಿಸ್ತೀನಿ. ನನ್ನ ಕಡೆಯಿಂದ one student for per year per annum I will be with you. ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಕ್ಕೋಸ್ಕರ ಅಲ್ಲಿ ಅಲ್ಲಿ ಸರ್ ನಮ್ಮ ಸ್ನೇಹ ಸ್ನೇಹಿತರು, ನಮ್ಮ ಸ್ನೇಹಿತರ ಮಗಳು, ನಮ್ಮ ಸ್ನೇಹ ನಮ್ಮ ಪಾರ್ಟಿ ಲೀಡರ್ ಮಗಳು ಅಂತ ಆಗ್ಬೇಡ.